ನಮಸ್ಕಾರ ಎಲ್ರಿಗೂ, Kriday Kannada Vlogs YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವೆಲ್ಲರೂ ಕೇಳಿರ್ತೀವಿ ಅಲ್ವಾ, ದೇವಸ್ಥಾನಕ್ಕೆ ಹೋಗುವಾಗ ತಲೆಗೆ ಎಣ್ಣೆ ಹಚ್ಚಬಾರ್ದು ಅಂತ. ಯಾಕೆ ಅಂತ ಮಾತ್ರ ಗೊತ್ತಿರೋದಿಲ್ಲ. ನಾವು ಅನ್ಕೋತೀವಿ ಇದು ಬರೀ ಜಿಡ್ಜಿಡ್ಡಾಗಿರುತ್ತೆ, ಅದಕ್ಕೆ ಹಾಗೆ ಹೇಳ್ತಾರೆ ಅಂತ. ಆದರೆ ಅದಕ್ಕೆ ಒಂದಷ್ಟು ತಜ್ಞರು ಸಲಹೆಯನ್ನು ನೀಡಿದ್ದಾರೆ. ಅದರ ಹಿಂದಿರುವಂತಹ ರಹಸ್ಯ ಏನು, ಸೈಂಟಿಫಿಕ್ ರೀಸನ್ ಏನು, ಸಲಹೆ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅವ್ರ ಪ್ರಕಾರ ಸ್ನಾನ ಮಾಡಿದ ನಂತರ ದೇವಾಲಯಕ್ಕೆ ಹೋಗುವ ಮುನ್ನ ತಲೆಗೆ ಎಣ್ಣೆ ಹಚ್ಚುವುದು ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ದೇವಾಲಯಕ್ಕೆ ಹೊರಡೋ ಮುನ್ನ ನಾವು ಶುದ್ಧ ಮನಸ್ಸಿನಿಂದ ಸ್ನಾನವನ್ನು ಮಾಡ್ತೀವಿ, ಮಡಿ ಬಟ್ಟೆಯನ್ನು ಕೂಡ ಧರಿಸ್ತೀವಿ, ಹೂವು, ಹಣ್ಣು, ದೀಪದ ಎಣ್ಣೆ ಮುಂತಾದ ಪೂಜಾ ಸಾಮಗ್ರಿಗಳನ್ನು ನಾವು ತಗೊಂಡು ಭಗವಂತನ ದರ್ಶನಕ್ಕೆ ಅಂತ ಹೊರಡ್ತೀವಿ. ಇವೆಲ್ಲವೂ ಕೂಡ ಭಕ್ತಿಯ ಭಾಗವಾಗಿರುತ್ತೆ. ಆದರೆ ತಲೆಗೆ ಎಣ್ಣೆ ಹಚ್ಚುವುದು ಈ ಶ್ರದ್ಧಾ ಭಕ್ತಿಯ ಮಧ್ಯೆ ಅದು ಒಂದು ಅಡ್ಡಿಯಾಗುತ್ತೆ ಅಂತ ತಜ್ಞರು ತಿಳಿಸಿದ್ದಾರೆ. ಅವರು ಹೇಳುವಂತೆ ತಲೆಗೆ ಎಣ್ಣೆ ಹಚ್ಚಿಕೊಂಡು ದೇವಸ್ಥಾನಕ್ಕೆ ಹೋಗೋದ್ರಿಂದ ನಾವು ಇಟ್ಟುಕೊಂಡಿರುವಂತಹ ಸಂಕಲ್ಪಗಳು, ಬಯಕೆಗಳು ಸಂಪೂರ್ಣವಾಗಿ ಈಡೇರೋದಿಲ್ಲ ಅಂತ. ಅದರರ್ಥ ಇಷ್ಟೆ, ನಮ್ಮ ಶರೀರ ಶುದ್ಧವಾದರೂ ಕೂಡ ಎಣ್ಣೆಯ ಬಳಕೆಯಿಂದ ಶಿರಸ್ತ್ರಾಣದ ಭಾಗವು ಭೌತಿಕ ಆವರಣದಿಂದ ಮುಚ್ಚಲ್ಪಡತ್ತೆ ಅಂತ. ಈ ಕಾರಣದಿಂದ ದೇವದೈವದ ಶಕ್ತಿಯ ಅಂಶಗಳು, ಪೂಜಾ ಶಕ್ತಿಯಾಗಿರಬಹುದು, ಸಂಕಲ್ಪದ ಶಕ್ತಿ ನಮ್ಮೊಳಗೆ ಸರಿಯಾಗಿ ಪ್ರವೇಶಿಸೋದಿಲ್ಲ ಅಂತ ಪರಂಪರೆ ಕೂಡ ಹೇಳತ್ತೆ. ಹಾಗಾಗಿನೇ ತಜ್ಞರು ಅಥವಾ ಹಿರಿಯರು ದೇವಾಲಯಕ್ಕೆ ಹೋಗಿ ಬಂದ ನಂತರ ತಲೆಗೆ ಎಣ್ಣೆ ಹಚ್ಚುವುದು ಅತ್ಯಂತ ಸೂಕ್ತ ಅಂತ ಹೇಳ್ತಾ ಇದ್ರು. ಇದರಿಂದ ದೇಹವೂ ಕೂಡ ವಿಶ್ರಾಂತಿ ಪಡೆಯುತ್ತೆ, ಜೊತೆಗೆ ಮನಸ್ಸು ಕೂಡ ಶಾಂತವಾಗತ್ತೆ, ಹಾಗೆ ನಮ್ಮ ಭಕ್ತಿ ಶುದ್ಧತೆಯು ಕೂಡ ಉಳಿಯುತ್ತೆ ಅಂತ. ಇನ್ನು ಸ್ವಲ್ಪ ಸೈಂಟಿಫಿಕ್ ಆಗಿ ನಾವು ಯೋಚನೆ ಮಾಡೋದಾದರೆ, ದೇವಸ್ಥಾನಕ್ಕೆ ಹೋಗೋ ಮುಂಚೆ ನಾವು ಖಾಲಿ ಹೊಟ್ಟೆಯಲ್ಲಿರ್ತೀವಿ ಅಲ್ವಾ, ನಾವೇನೂ ತಿಂದಿರೋದಿಲ್ಲ. ನಮ್ಮ ಭಕ್ತಿಯನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಡ್ತೀವಿ, ಖಾಲಿ ಹೊಟ್ಟೆಯಲ್ಲಿ ಇರ್ತೀವಿ. ಅಲ್ಲಿ ಹೋಗಿ ಪೂಜೆ ಮಾಡಿದ ನಂತರ ಹೊರಗಡೆ ಬಂದು ಪ್ರಸಾದವನ್ನು ಸೇವಿಸ್ತೀವಿ, ಮನೆಗೆ ಬಂದು ಅಥವಾ ದೇವಸ್ಥಾನದ ಪ್ರಸಾದವನ್ನು ಸೇವಿಸ್ತೀವಿ ಅಲ್ವಾ. ಆಗ ಅಲ್ಲಿ ಖಾಲಿ ಹೊಟ್ಟೆ ಇರೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವಂತಹ ಅಥವಾ ನಮ್ಮ ದೇಹದಲ್ಲಿರುವಂತಹ ಶಕ್ತಿ ಸ್ವಲ್ಪ ಕುಂದು ಹೋಗಿರುತ್ತೆ. ಹಾಗೆ ಮನೆಗೆ ಬಂದ ನಂತರ ನಾವು ಎಣ್ಣೆ ಹಚ್ಚೋದ್ರಿಂದ ಅದರಲ್ಲಿ ನಮಗೆ ರಿಲ್ಯಾಕ್ಸೇಷನ್ ಅನ್ನೋದು ಕಾಣುತ್ತೆ. ಹಾಗಾಗಿನೇ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಎಣ್ಣೆ ಹಚ್ಚಬಾರ್ದು ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ನಾವು ಎಣ್ಣೆಯನ್ನು ಹಚ್ಕೊಳ್ಬಹುದು. ಇನ್ನೂ ಒಂದು ಮಾತಿದೆ, ಯದ್ಭಾವತಂ ತದ್ಭವತಿ ಎಂಬ ನಾಣ್ಣುಡಿಯಂತೆ ಭಗವಂತನ ಕೃಪೆಯು ಕೂಡ ನಮ್ಮ ಭಾವನೆ ಮತ್ತು ನಂಬಿಕೆಯ ಮೇಲೆ ಆಧಾರವಾಗಿರುತ್ತೆ ಅಂತ. ಹಾಗೆಯೇ ನಾವು ದೇವಾಲಯಕ್ಕೆ ಹೋಗುವಾಗ ಶುದ್ಧ ಮನಸ್ಸು, ಶುದ್ಧ ದೇಹ, ಹಾಗೆ ನಮ್ಮ ಶ್ರದ್ಧೆಯ ಭಾವನೆಗಳೊಂದಿಗೆ ಹೋದರೆ ಮಾತ್ರ ದೇವರ ಆಶೀರ್ವಾದವು ಕೂಡ ನಮಗೆ ಸಂಪೂರ್ಣವಾಗಿ ಸಿಗತ್ತೆ.
ಇನ್ನೊಂದು ಸನಾತನ ಧರ್ಮದ ತತ್ವ ಅಂತ ಅಂದರೆ ಸನಾತನೋ ನಿತ್ಯ ನೂತನ. ಹಾಗಂದರೆ ನಮ್ಮ ಸಂಸ್ಕೃತಿಯು ಶಾಶ್ವತವಾದರೂ ಅದು ಯಾವಾಗಲೂ ಕೂಡ ನೂತನ ಅರ್ಥವನ್ನು ನೀಡುತ್ತೆ, ಅಂದರೆ ಹೊಸ ಹೊಸ ಅರ್ಥವನ್ನು ನೀಡ್ತಾ ಹೋಗುತ್ತೆ. ಇಂತಹ ಆಚಾರ ವಿಚಾರಗಳನ್ನು ನಾವು ಪಾಲನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸನ್ಮಂಗಳ, ಶಾಂತಿ ಮತ್ತು ಭಕ್ತಿಯು ಕೂಡ ಬೆಳೆಯುತ್ತೆ ಅಂತ ಸಲಹೆಯನ್ನು ನೀಡ್ತಾ ಇದ್ರು. ಈಗ ಗೊತ್ತಾಯ್ತಲ್ವಾ ನಾವು ಯಾಕೆ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಎಣ್ಣೆಯನ್ನು ಹಚ್ಚಬಾರ್ದು ಅಂತ. ನಾವೆಲ್ಲರೂ ಕೂಡ ಮುಂದೆ ದೇವಸ್ಥಾನಕ್ಕೆ ಹೋಗುವಾಗ ತಲೆಗೆ ಎಣ್ಣೆಯನ್ನು ಹಚ್ಚದೆ ಶುದ್ಧ ಮನಸ್ಸಿನಿಂದ ಭಗವಂತನ ದರ್ಶನಕ್ಕೆ ಹೋಗೋಣ. ದೇವರ ಕೃಪೆ ನಮ್ಮೆಲ್ಲರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.